ಮಾಗಡಿ ಪುರಸಭೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಹೌದು ವೀಕ್ಷಕರೇ, ಸುಮಾರು ದಿನಗಳಿಂದ ಕುತೂಹಲ ಮೂಡಿಸಿದ್ದ ಮಾಗಡಿ ಪುರಸಭಾ ಚುನಾವಣೆ ಇಂದು ತೆರೆಬಿದ್ದಿದ್ದು, ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ರಮ್ಯಾ ನರಸಿಂಹಮೂರ್ತಿ, ಉಪಾಧ್ಯಕ್ಷರಾಗಿ ರಿಯಾಜ್ ಅಹಮದ್ ಆಯ್ಕೆಯಾಗಿದ್ದಾರೆ. ಶಾಸಕ ಎಚ್.ಸಿ. ಬಾಲಕೃಷ್ಣ ಮಾತನಾಡಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನ ನಮ್ಮ ಪಕ್ಷಕ್ಕೆ ದೊರಕಿದ್ದು, ಇನ್ನೂ 6 ತಿಂಗಳಲ್ಲಿ ಮಾಗಡಿ ಪಟ್ಟಣವನ್ನು ಸಮಗ್ರ ಅಭಿವೃದ್ಧಿಪಡಿಸುತ್ತೇವೆ. ಇಂದು ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ನೂತನ ಅಧ್ಯಕ್ಷ ರಮ್ಯಾ ನರಸಿಂಹಮೂರ್ತಿ ಮಾತನಾಡಿ, ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಎಲ್ಲ ಸದಸ್ಯ ಸಹಕಾರದಿಂದ ಮಾಗಡಿ ಪಟ್ಟಣವನ್ನು ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು.
ಎಸ್ ಸಿ ಬಾಲಕೃಷ್ಣಕ್ಕೆ, ಎಸ್ ಸಿ ಬಾಲಕೃಷ್ಣಕ್ಕೆ.
ಕಲ್ಲಲ್ಲ ಅದೇ ಕರೆಕ್ಟ್ ಇರಬೇಕು.
ಓಕೆ ಸರ್. ಹಾಂ ಅಣ್ಣ, ತುಂಬ thanks ಅಣ್ಣ.
Thank you Guru, thank you Guru, thank you ಗುರುಳೆ, thank you ಗುರುಳೆ, thank you ಗುರುಳೆ, thank you, thank you, thank you. ಮಾತಾಡೋಣ. ಆಪರೇಷನ್ ಏನು ಮಾಡಿಲ್ಲ ನಾವು. ಅವರಲ್ಲಿ ಕೆಲವು ಸೈದ್ಧಾಂತಿಕ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಆಯ್ತು ಅಷ್ಟು ಬಿಟ್ರೆ ನಾವು ಯಾವ್ದು ಆಪರೇಷನ್ ಮಾಡಿಲ್ಲ. ನಾವು 11 ಜನ ಮಾತ್ರ ನಾವು ಕರೆಕ್ಟ್ ಆಗಿದ್ದು. ನಾವು 11 ಜನಕ್ಕೆ ನಾವು ನಮ್ಮ ಓಟ್ ನಾವು ಹಾಕೊಂಡು ಅಷ್ಟೇ.
ಬಂದಿದ್ದವ್ರು ನಾಲ್ಕು ಜನ ಯಾಕೆ ಸರ್ ತಟಸ್ಥ ಆದ್ರು ಅಂತ ಹೇಳಿ?
ಅದು ಅವ್ರನ್ನ ಕೇಳ್ಬೇಕು ನೀವು.
ಅಂದ್ರೆ ಬಹುಮತ ಅವ್ರಿಗೆ ಜಾಸ್ತಿ ಇತ್ತು.
ಅದನ್ನ ನಾನು ಕೇಳಿದ್ರೆ ಅವ್ರು ಯಾಕೆ ತಟಸ್ಥ ಆದ್ರು ಏನು ಅಂತ ನೀವು ಅವ್ರನ್ನ ಕೇಳ್ಬೇಕು.
ಸರ್, ಅವ್ರು ನಿಮ್ಮ ಕಾರಲ್ಲೇ ಬಂದ್ರಲ್ಲ ಸರ್?
ಅವರು ಆಫೀಸ್ ಹತ್ರ ಅವ್ರನ್ನ ಬಿಟ್ಬಿಟ್ಟು ಬಂದ್ಬಿಟ್ಟು ಅವ್ರು ಏನೋ ಇವ್ರ ಸಮಸ್ಯೆ ಆಗಿ ಬರ್ಬೇಕಾದ್ರೆ ನಾನು ಕರ್ಕೊಂಬಂದೆ ಅಷ್ಟೇ. ಅಣ್ಣ ಹೋಯ್ತು ಏನಪ್ಪ ಇಲ್ಲಿ ಹೋಗ್ತಾ ಇದೀರ ಅಂತ, ಅದಕ್ಕೆ ಈ ಅಣ್ಣ ನಾವು ಚುನಾವಣೆಗೆ ಬರ್ತೀವಿ ಅಂದ್ರೆ ಕರ್ಕೊಂಬಂದು ಆಫೀಸ್ ಹತ್ರ ಅವ್ರ ಕಚೇರಿ ಹತ್ರನೇ ಬಿಟ್ಬಿಟ್ಟು ಬಂದ್ಬಿಟ್ಟು ಅವ್ರು ನಡ್ಕೊಂಬತ್ತಾ ಇದ್ರು ಪಾಪ.
ಅಲ್ಲ, ಬಹುಮತ ಇದ್ರು ಸರ್ ಅವ್ರಿಗೆ ಆಗಿಲ್ಲ ಅಂತಂದ್ರೆ ನೀವು ಒಂದಷ್ಟು ಹಣ ಕೊಟ್ಟಿದ್ರೆ ಅಧಿಕಾರ ಇದೆ ಅಂತ ಹೇಳಿ ಸರ್ ಅವರ.
ನೀವು ದಯಮಾಡಿ ಅವ್ರನ್ನ ಕೇಳ್ಬೇಕು. ನಾವು 11 ಜನ ಕರೆಕ್ಟ್ ಆಗಿದ್ದು 11 ಜನ ಓಟ್ ಹಾಕೊಂಡಿದ್ದೀವಿ. ನೀವು ಸುಮ್ಮನೆ ನಮ್ಮ ಮೇಲೆ ನೀವು ಇಲ್ಲದೇ ಇರೋಂತಕ್ಕಂಥದ್ದು ಪ್ರಶ್ನೆಗಳನ್ನ ಕೇಳಿದ್ರೆ ನಾನೇನು ಉತ್ತರ ಕೊಡೋದು?
ಅಲ್ಲ, ಅವ್ರು ಹೇಳುದು ಸರ್ ಅಧಿಕಾರ ಇದೆ, ಹಣ ಇದೆ, ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ.
ಈಗ ಸೋತ್ ಮೇಲೆ ಇನ್ನೇನು ಹೇಳ್ತಾರೆ ಅವರು? ಅದನ್ನ ನೆನ್ನೆ ಹೇಳ್ಬೋದಾಗಿತ್ತಲ್ವಾ? ನೆನ್ನೆ ಯಾಕೆ ಹೇಳಲಿಲ್ಲ? ಅವರೆಲ್ಲ ಒಟ್ಟಿಗೆ ಟೂರ್ ಹೋಗಿದ್ದವರು, ಅವರೆಲ್ಲ ಒಟ್ಟಿಗೆ ಇದ್ದವರು ಟೂರ್ನಲ್ಲಿ. ಕರ್ಕೊಂಬರ್ಬೇಕಾದ್ರೆ ಪಾಪ ಮಧ್ಯದಲ್ಲಿ ಅವ್ರನ್ನ ಬಿಟ್ಬಿಟ್ಟು ಬಂದ್ಬಿಟ್ರೆ ನಾವು ಕರ್ಕೊಂಬಂದು ಅಷ್ಟೇ. ಬರ್ಬೇಕಾದ್ರೆ ನಮ್ಮ ಕಾರಲ್ಲಿ ಕುಂಡಿಸ್ಕೊಂಬಂದು ಅಷ್ಟೇ.
ಈಗ ನಾಲ್ಕು ಜನ ತಟಸ್ಥ ಆಗಿರೋರು ನಿಮ್ ಜೊತೆ ಸೇರ್ಕೊಂತಾರಂತ ಹಿಂಗ್ ಸೇರ್ಸ್ಕೊಂತೀರಾ ಸರ್ ನೀವು?
ಅದನ್ನು ನೀವು ಅವ್ರನ್ನ ಕೇಳಿ ಸೇರ್ಕೋತೀರ. ಅವ್ರು ನಿಮ್ಮ ಮುಖಾಂತರ ನಮ್ಗೇನೋ ಸೇರ್ಕೋತೀವಿ ಅಂದ್ರೆ ಸೇರಿಸ್ಕೊಂತಾರೆ.
ಆಪರೇಷನ್ ಸಕ್ಸಸ್ ಆಗಿದೆಯಾ ಸರ್?
ಮಾಧ್ಯಮದಲ್ಲಿ ಹೇಳ್ಬೇಕಲ್ಲ ಅವರು.
ಕಾಂಗ್ರೆಸ್ ಆಪರೇಷನ್ ಸಕ್ಸಸ್ ಆಗಿದೆಯಾ?
ಯಾವ ಆಪ್ರೇಷನ್ ಇಲ್ಲ. ನಾವು 11 ಜನ ಇದ್ದೀವಿ, 11 ಜನ ಮತ ಹಾಕೊಂಡಿದ್ದೀವಿ. ಅವರಲ್ಲಿ ಭಿನ್ನಾಭಿಪ್ರಾಯ ಆಯಿತು, ನಾವು ಗೆದ್ದಿದ್ದೀವಿ ಅಷ್ಟೇ. ಯಾವ ಆಪ್ರೇಷನ್ನು ಮಾಡಿಲ್ಲ ನಾವು. ನಾವು 11 ಜನ ಗೆದ್ದಿದ್ದೀವಿ, 10 ಜನ ಪ್ಲಸ್ ನಾನು ಒಂದು 11 ಜನ ನಾವು ಗೆದ್ದಿದ್ದು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರಲ್ಲ, ನಾವು ಗೆದ್ದಿದ್ದೀವಿ ಅಷ್ಟೇ.
ಸರ್, ನಾಳೆ ಬಿಡದಿ ಪುರಸಭೆ ಚುನಾವಣೆ ಇದೆ ಸರ್, ಅದು ಹಿಂಗೆ ಆಪರೇಷನ್ ಆಗುತ್ತಾ?
ಅದನ್ನು ಗೊತ್ತಿಲ್ಲಪ್ಪ ನಮಗೆ. ನಾಳೆನೂ ಹಂಗೆ ಅವರೆಲ್ಲ ಡಿವೈಡ್ ಆದರೆ ಅಕಸ್ಮಾತ್ ಏನೋ ಕಿತ್ತಾಡ್ಕೊಂಡ್ರೆ ಅವರು ಏನಾದ್ರು ತಟಸ್ಥರಾದ್ರೆ ಗೆಲ್ಬೋದು.
ಅವ್ರನ್ನೇನು ಜೊತೆ ಕರ್ಕೋತೀರಾ ಸರ್, ಹೇಗೆ?
ಯಾರನ್ನ?
ಬರೋದಾದ್ರೆ?
ನಾನು ಇಡೀ ಕ್ಷೇತ್ರದ ಶಾಸಕ, ನಾನು ಯಾವುದೋ ಒಂದು ಪಕ್ಷದ ಶಾಸಕ ಅಲ್ಲ. ಎಲ್ಲ ಸದಸ್ಯರು ಯಾರು ಬಂದರೂ ಕೂಡ ಕರ್ಕೊಂತೀನಿ, ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೀನಿ, ಅದು ನನ್ನ ಕರ್ತವ್ಯ. ಈಗ ಚುನಾವಣೆ ಮುಗಿಯೋವರೆಗೂ ಕೂಡ ನಾನು ನಮ್ಮ ಪಕ್ಷ ಅಂತಕ್ಕಂಥದ್ದು, ಚುನಾವಣೆ ಆದ್ಮೇಲೆ ನಾವೆಲ್ಲ ಒಂದೇನೆ. ಅವ್ರ ಜೊತೆ ಎಲ್ರಿಗೂ ಹೇಳಿದ್ದೀನಿ ನಾನು, ಬೇರೆ ನಮ್ಮ ವಿರುದ್ಧವಾಗಿ, ನಮ್ಮ ಅಭ್ಯರ್ಥಿ ವಿರುದ್ಧವಾಗಿ ಓಟ್ ಹಾಕ್ತಕ್ಕಂಥವ್ರಿಗೂ ಹೇಳಿದ್ದೀನಿ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ. ಅವರು ಎಲ್ಲ ಒಪ್ಕೊಂಡವ್ರೆ. ಅಭಿವೃದ್ಧಿ ಮುಖ್ಯ ಅಲ್ವಾ?
Thank you.
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಸದಸ್ಯರು ನನ್ನ ಅಧ್ಯಕ್ಷರಾಗೋಕ್ಕೆ ಸಹಕಾರ ನೀಡೋರೆ. ಈ ಪಟ್ಟಣದ ಅಭಿವೃದ್ಧಿಯನ್ನು ಮಾಡ್ತೀವಿ.
ಎಲ್ಲ ನಮ್ಮ
ರಿಯಾಜ್ ಅವರೇ.
ಅಧ್ಯಕ್ಷರನ್ನೇ ಮಾಡ್ಬೋದಾಗಿತ್ತು.
ಶಾಸಕರಂತ ಎಚ್ ಸಿ ಬಾಲಕೃಷ್ಣ ಅವರು ನಮಗೆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಇದು ಭಾಳ ಉತ್ತಮವಾಗಿ ನಿಭಾಯಿಸ್ಕೊಂಡು, ಇಬ್ಬರು ಸೇರಿ ಇದು ನಿಭಾಯಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ.
ಬರ್ರಿ ಉಪಾಧ್ಯಕ್ಷರೇ.
ಎಲ್ಲ ನಿಂತ್ಕೊಳ್ಳಿ ಸದಸ್ಯರು ಹಿಂದೆ. ಪುರುಷೋತ್ತಮಣ.